ನಮಸ್ಕಾರ, ನಾನು ಯೋಗೇಶ್ ಮಲ್ಲಿಗೌಡಿ ಮಾತಾಡ್ತೀನಿ. ನಾನು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಲ್ಲ. ಆದರೆ ನಮ್ಮ ಏನೋ ಒಂದು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಮತ್ತು ಮಂಡ್ಯ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗೌಡ ಅವರು ಕರ್ನಾಟಕದ ಸಮೂಹ ಮಾಧ್ಯಮದ ಒಂದು ಕಾರ್ಯಕ್ರಮ ವಿಧಾನಸೌಧದಲ್ಲಿ ನಡೀತಾ ಇದ್ದಾಗ ಆ ಸಮೂಹ ಮಾಧ್ಯಮದ ಕರ್ನಾಟಕ ಚಲನಚಿತ್ರ ಮಂಡಳಿಯ ಸದಸ್ಯರಿಂದ ಹಿಡಿದು ನಿರ್ದೇಶಕರ ತನಕ, ನಾಯಕರ ನಟರುಗಳನ್ನ ಹಿಡಿದು ಯಾರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ ಅಂತ ಹೇಳಿ ಅವರು ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿದ್ದರು. ಆ ಹೇಳಿಕೆ ನಾನು ಸ್ವಾಗತಾರ್ಹ. ಯಾಕೆ ಅಂತಂದರೆ ಇಲ್ಲಿ ಯಾವುದೇ ರಾಜಕೀಯ ಪಾರ್ಟಿ ಮತ್ತು ಸಿದ್ಧಾಂತಗಳು ಏನೇ ಇರಲಿ, ನೆಲಜಲದ ವಿಚಾರ ಬಂದಾಗ ಕರ್ನಾಟಕದ ಏನು ರೋಲ್ ಮಾಡೆಲ್ಗಳಂತ ನಾವು ಭಾವಿಸ್ತೀವಿ, ಅಂಥ ನಾಯಕ ನಟರುಗಳು ನೆಲಜಲದ ವಿಚಾರದಲ್ಲಿ ಯಾಕೆ ಇವರು ಭಾಗವಹಿಸಲ್ಲ? ಆಯ್ತಪ್ಪ ಬಿಡಿ, ಇದು ಎಲ್ಲೋ ಒಂದು ಕಡೆ ಫಿಲ್ಮ್ ಫೆಸ್ಟಿವಲ್ಗೆ ಇವ್ರು ಪಾರ್ಟಿಸಿಪೇಟ್ ಮಾಡಲಿಲ್ಲ, ಕಾರಣ ನೂರು ಹೇಳ್ಕೋಬೋದು, ಇನ್ನೊಂದು ಮಾಡ್ಬೋದು, ವಗೇರೆ ಮಾಡ್ಬೋದು. ಆದರೆ ಕಾವೇರಿ ಅಂತ ವಿಷಯಗಳು ಬಂದಾಗ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರೆಯುವಂಥ ಕೆಲಸನ ಯಾವ ಚಲನಚಿತ್ರ ಮಂಡಳಿಯವರು ಮಾಡಿದ್ದಾರೆ, ಯಾವ ನಾಯಕ ನಟರು ಮಾಡಿದರೆ, ಯಾವ ನಿರ್ದೇಶಕರುಗಳು ಮಾಡಿದರೆ, ಯಾವ ಟೆಕ್ನಿಷಿಯನ್ಗಳು ಮಾಡಿದರೆ? ಬೆಂಗಳೂರಿಗೆ ಕುಡಿಲಿಕ್ಕೆ ನೀರು ಬೇಕು, ಕಾವೇರಿ ವಿಚಾರದಲ್ಲಿ ಇದ್ದೀರಾ ನೀವು? ಯಾರೋ ಒಬ್ಬ ರೈತ, 15 ಜನ ರೈತರುಗಳು ಸತ್ತರೆ ಸರ್ಕಾರದ ಮೇಲೆ, ಯಾವುದೇ ಸರ್ಕಾರ ಇರಲಿ, ಅದನ್ನು 15 ಜನ ಆ ಸಾವು ಕಾರಣರಾಗಬೇಡಿ, ಸರ್ಕಾರ ಇದ್ರ ಬಗ್ಗೆ ಒಂದು ರೆಮಿಡಿ ಕೊಡಬೇಕು ಅಂತ ಸರ್ಕಾರನ ಎಚ್ಚರಿಸುವಂಥ ಕೆಲಸ ಮಾಡಿದಿರಾ ರೀ? ಮಂಗಳೂರಿಂದ ಹಿಡಿದು ಮುಳಬಾಗಿಲು ತನಕ, ಬೆಳಗಾವಿಯಿಂದ ಹಿಡಿದು ಚಾಮರಾಜನಗರ ತನಕ ಯಾವ ಹೋರಾಟ ಮತ್ತು ಚಳುವಳಿಗಳಲ್ಲಿ ಕರ್ನಾಟಕದ ಸಮೂಹ ಮಾಧ್ಯಮದ ನಾಯಕ ನಟರುಗಳಿರ್ಬೋದು, ನಟ ನಟಿಯರಿರ್ಬೋದು ಭಾಗವಹಿಸಿದ್ರಿ ಸ್ವಾಮಿ? ನಮಗೆಲ್ಲ ನೀವು ರೋಲ್ ಮಾಡೆಲ್ಗಳು. ನಾನು ಒಬ್ಬರ ಅಭಿಮಾನಿ. ಹಂಗಿರ್ಬೇಕಾದ್ರೆ ನೀವು ಎಲ್ಲೋ ಒಂದು ಕಡೆ ಇವತ್ತು ಮಂಡ್ಯ ಶಾಸಕರು ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿರುವಂಥ ಹೇಳಿಕೆಗೆ ಯಾರೋ ಚಕ್ರವರ್ತಿ ಅಂತ ಒಬ್ಬ ಮ್ಯಾನೇಜರು ಅವ್ನು ಹೇಳ್ತಾನೆ, ಕೊರಳು ಪಟ್ಟಿ ಹಿಡಿತಾರೆ ಅಂತ. ರೀ, ಗಂಭೀರವಾಗಿ ತೂಕವಾಗಿ ಮಾತಾಡೋದು ಕಲ್ತ್ಕೊ. ಒಬ್ಬ ಮ್ಯಾನೇಜರ್ ಆಗಿ ನೀನು ಎಷ್ಟು ಕೆಲಸ ಮಾಡಬೇಕು, ನಿನ್ನ ಪರಿಮಿತಿಯಲ್ಲಿ ಮಾತಾಡೋದು ಕಲ್ತ್ಕೋ. ಏನ್ರಿ, ನ್ಯಾಯ ಕೇಳ್ಬಿಟ್ರೆ ಕಾಲರ್ ಹಿಡ್ಕೊಬಿಡ್ತಾರೆ ಅಂತಂದ್ರೆ ಅರ್ಥ ಏನು? ನಿನ್ಗೆ ಯೋಗ್ಯತೆ ಇದೆಯಾ ರೀ? ನಿನ್ನನ್ನು ಅವ್ರು ಕ್ಲಾರಿಫಿಕೇಶನ್ ಕೊಡ್ತಾರೆ. ಯಾರ ಬಗ್ಗೆ ಇವರು ಮೊದಲು ಮಾತಾಡಿಲ್ಲ, ಯಾರ ಮೇಲೂ ವೈಯಕ್ತಿಕವಾದ ಜಿದ್ದಿಟ್ಕೊಂಡು ಮಂಡ್ಯ ಶಾಸಕರು ಅಥವಾ ಉಪಮುಖ್ಯಮಂತ್ರಿಗಳು ಮಾತಾಡಿಲ್ಲ. ನಿನಗೆ ಯೋಗ್ಯತೆ ಇದೆಯೇನೋ? ಮೈಸೂರು ಬೆಂಗಳೂರು ರೋಡಿಗೆ ಬಂದರೆ ನಿನ್ನ ತಿರುಗಾಡ್ಲಿಕ್ಕೆ ಬಿಡಲ್ಲ, ಹುಷಾರ್, ಕೊರಳುಪಟ್ಟಿ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ನೀನು ಯಾವನು ಅದು ಹೇಳಕ್ಕೆ? ಬೇಕಾದವ್ರು ಕ್ಲಾರಿಫಿಕೇಶನ್ ಕೊಡ್ತಾರೆ. CCL match ಹೆಚ್ಚಾಗಿತ್ತೆ ಅಂದರೆ ಅವ್ರು ಯಾರು ಒಬ್ಬೇ ಒಬ್ಬರು ನಾಯಕ ನಟರನ್ನ ಕುರಿತು ಮಾತಾಡಿದಾರ? ಇಡೀ ಕರ್ನಾಟಕದ ಸ್ಥಿತಿಗತಿ ವಿಚಾರ, ಕನ್ನಡ ಚಲನಚಿತ್ರ ಮಂಡಳಿಯವ್ರದ್ದೇ ಒಂದು ಕಾರ್ಯಕ್ರಮನ ಸರ್ಕಾರ ಆಯೋಜನೆ ಮಾಡಿದಾಗ ಆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂತ ಹೇಳಿ ಇವರು ಕ್ರಿಟಿಸೈಸ್ ಮಾಡಿದ್ದಾರೆ. ಅದನ್ನು ಬಿಟ್ಬಿಟ್ಟು ನೀನು ಮಂಡ್ಯ ಶಾಸಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ರೆ ಹುಷಾರ್, ನಿನಗೆ ಕಾಲರ್ ಹಿಡ್ಕೊಳ್ಳಲ್ಲ, ಎಕಡದಾರ ಆಗ್ತಾರೆ ಮಂಡ್ಯದ ಜನ, ಹುಷಾರ್. ಅವೆಲ್ಲ ಮಾತಾಡ್ಬೇಕಾದ್ರೆ ನಾಲ್ಗೇನು ಬಿಗಿ ಹಿಡಿದು ಮಾತಾಡೋ ಅಯೋಗ್ಯ ತಂದು. ಏನು ಇವನೊಬ್ಬ ಮ್ಯಾನೇಜರ್ ಆಗ್ಬಿಟ್ಟು ಏನು ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ ನಿನಗೆ ಗೊತ್ತಾ? ಎಷ್ಟು ಹೋರಾಟ ಮತ್ತು ಚಳುವಳಿಗಳಲ್ಲಿ ನೀವುಗಳು ಭಾಗವಹಿಸಿದ್ರೆ ನಿನ್ನ ಯೋಗ್ಯತೆಗೆ ಅಷ್ಟು ಬೆಂಕಿ ಯಾಕ?
ಹೋರಾಟಗಳಂದ್ರೆ ಚಳುವಳಿಗಳಂದ್ರೆ ಏನು ಗೊತ್ತಿಲ್ಲ? ರೈತರ ಸ್ಥಿತಿಗತಿಗಳು ಗೊತ್ತಾ? ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನೇನು ಸಮಸ್ಯೆಗಳಿವೆ ಅಂತ ಗೊತ್ತಾ? ಯಾವ್ಯಾವ ವಿಭಾಗಕ್ಕೆ ಅವ್ರವ್ರಿಗೆ ಹೆಚ್ಚು ಅಂತ ಹೇಳ್ತಾರೆ, ಯಾವ್ಯಾವ ವಿಭಾಗದಲ್ಲಿ ಇವತ್ತು ಕಾರ್ಮಿಕರ ಕತೆಗಳೇನಾಯ್ತವೆ, ರೈತರ ಕತೆಗಳೇನಾಯ್ತವೆ, ರಾಜ್ಯದ ಜನ ಏನು ಪರಿಸ್ಥಿತಿಯಲ್ಲಿ ಎಕ್ಸ್ಪೆಕ್ಟ್ ಇರಿ ಒಂದು ಸಂದೇಶನ ಬಯಸ್ತಾರೆ ಕಣ್ರಿ ರಾಜ್ಯದ ಜನ. ನಮಗೆ ಒಬ್ಬ ರೋಲ್ ಮಾಡಿಲ್ಲ ಅವನೇ ಅಂತಂದಾಗ ಅವನೇನು ಸಂದೇಶ ಕೊಡ್ಬೋದು ಅಂತ. ಕಾವೇರಿ ಅಂತ ವಿಷಯಗಳಲ್ಲಿ ಎಲ್ಲರೂ ಇದ್ರಿ ನೀವು. ಮೇಕೆದಾಟು ಬೇಡವೆ ಅಂದರೆ ಬೆಂಗಳೂರು ಕುಡಿಲಿಕ್ಕೆ ನೀರು ಬೇಡ. ಮೇಕೆದಾಟಲ್ಲಿ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರೆ, ಯಾವುದೇ ಪಾರ್ಟಿ ಇರ್ಬೋದು ರೀ, BJP Congress ದಳ ಯಾವ್ದಾರು ಇರಲಿ, ನಿಮ್ಗೇನು ಮನುಷ್ಯತ್ವ ಇದ್ರೆ ಆ ಥರ ಎಲ್ಲ ಭಾಷೆ ಬಳಸ್ತಾರೆ ಅಂದರೆ ಏನು ಅವರೇನು ಹಸು ಕೂರಿಗಳ ಕಾಲರ್ ಪಟ್ಟಿ ಕೈ ಹಾಕ್ಬಿಟ್ರೆ ಅವ್ರಿಗೂ ಅವ್ರದ್ದೇ ಆದಂಥ ಅಭಿಮಾನಿಗಳಿದ್ದಾರೆ ರೀ, ಅವ್ರಿಗೂ ಅವ್ರದ್ದೇ ಆದಂಥ ಶಕ್ತಿ ಇದೆ, ಚೈತನ್ಯ ಐತೆ, ಆ ನೆಲಗಟ್ಟಲ್ಲಿ ಇರ್ತಾರೆ. ಹುಷಾರ್ ಚಕ್ರವರ್ತಿ ಅವರೇ, ಇದೇ ಲಾಸ್ಟ್ ಎಚ್ಚರಿಕೆ ಮಾತು ನಿನಗೆ ಹೇಳ್ತಾ ಇರೋದು. ಗಂಭೀರವಾಗಿ ನಿನ್ನ ಕೆಲಸ ಎಷ್ಟು ನೀನು ಅದನ್ನು ನೋಡ್ಕೋ. ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡು. ನೀನು ಯಾರು ನಂಬಿದೀಯಾ, ಯಾರ ಹತ್ರ ಇದೆಯಾ, ಇನ್ನೊಂದು ಇದೆಯಾ, ಅವ್ರಿಗೆ ಈ ಸಮಸ್ಯೆಗಳು ಸಂಬಂಧಪಟ್ಟಂಗೆ ನಾನು ರೈತರ ಪರವಾಗಿ ಮಾತಾಡ್ತಾ ಇದ್ದೀನಿ, ಅದನ್ನು ಹೆಚ್ಚು ಅವ್ರಿಗೆ ತಿಳುವಳಿಕೆ ಕೊಡು. ಅದನ್ನು ಬಿಟ್ಟು ನೀನು ಸಿಂಗ್ಲರಾಗೆಲ್ಲ ಮಾತಾಡಿದ್ರೆ ಬಾಕಿಯವರು ಗಂಡಸ್ರೆ. Get lost from here.